ಹೆಸರು ಕಿಶನ್ ಅಂತ ಸೊ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸ್ತೀನಿ ನನ್ನದು ಇದು ಮೊದಲ ಸಿನಿಮಾ ಈ ಸಿನಿಮಾ ಮಾಡೋಕೆ ನಾನು ನಿರ್ದೇಶನಕ ನಾನು ನಿರ್ದೇಶಕನಾಗ್ಲು ಇದಕ್ಕೆ ಮೈನ್ ರೀಸನ್ ಅಂತ ಹೇಳಿದ್ರೆ ಸುನಿಲ್ ಅವರು ಯಾಕಂತೇಳಿದ್ರೆ ಹೇಳಿದ್ರೆ ಹದಿನೇಳು ವರ್ಷದಿಂದ ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಾನಿದ್ದೀನಿ ಸೊ ಅದಕ್ಕೋಸ್ಕರ ನಾನು ಅವರು ಫ್ರೆಂಡು ಸೊ ಆದ್ದರಿಂದ ಇಷ್ಟು ವರ್ಷಗಳ ಕಾಲ ನಾನು ಇಲ್ಲಿದ್ದು ನನ್ನಿಂದ ಏನು ಅಚೀವ್ ಮಾಡೋಕ್ಕಾಗಲ್ಲ ಅನ್ನೋದು ನನ್ನ ಮನಸ್ಸಲ್ಲಿ ಕೊರಗಿತ್ತು ಅದು ಅವ್ರಿಗೆ ಗೊತ್ತಿತ್ತು ಅವರಿಗೆ ಯಾರೋ ಅವ್ರ ಪರಿಚಯದ ಫ್ರೆಂಡ್ ಪ್ರೊಡ್ಯೂಸರ್ ಸಿಕ್ಕಾಗ ಸೊ ಈಗ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದರು ಸೊ ಆ ಟೈಮಲ್ಲಿ ನೀವು ಸಲ ಹೋಗಿ ಮಾತಾಡಿ ಅಂತ ಹೇಳಿದರು ಸೊ ನಾನು ಹೋಗಿ ಮಾತಾಡಿದೆ ಪ್ರೊಡ್ಯೂಸರ್ ಒಪ್ಕೊಂಡ್ರು ಅವರು ಒಂದು ಕತೆ ಕೊಟ್ಟರು ಸೊ ಆ ಕಥೆನ ನಾನು ಸುನೀಲು ಆಮೇಲೆ ಸೂರ್ಯ ಕಿರಣ್ ಕೂತ್ಕೊಂಡು ಚಿತ್ರಕಥೆ ಮಾಡಿ ಅದಕ್ಕೆ ಸಂಭಾಷಣೆ ಮಾಡಿದ್ವಿ ಸುನಿಲ್ ಮತ್ತು ಸೂರ್ಯ ಕಿರಣ್ ಅವರು ಇದಕ್ಕೆ ಚಿತ್ರಕತೆ ಮಾಡಿರೋದು ಮೈನಾಗಿ ಅವರೆಲ್ಲ ಕೆಲಸಗಳನ್ನ ನಿಭಾಯಿಸ್ತಾ ಹೋದರು ಸುನೀಲ್ ಅವರು ಎಲ್ಲಿಂದ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಬಿಗಿನಿಂಗ್ ಮೂವಿ ಶುರುವಾಗೋದ್ರಿಂದ ಎಂಡ್ ಆಗೋದನ್ನಕ್ಕಂದರೆ ನೆಕ್ಸ್ಟ್ ಸಿನಿಮಾ ರಿಲೀಸ್ ಆಗೋವರೆಗೆ ನನ್ನ ಜೊತೆಗೆ ನಿಂತು ನನ್ನ ಬೆನ್ನೊಲುಬ್ಬವಾಗಿ ನಿಂತಿದ್ದಾರೆ ಅದಕ್ಕೆ ಸಹಾಯಕವಾಗಿ ನಮ್ಮ ಪ್ರೊಡ್ಯೂಸರ್ ಅವರು ಯಾವುದೇ ಕೊರತೆ ಇಲ್ಲದೆ ಇದನ್ನು ನಿಭಾಯಿಸಿದ್ದಾರೆ ಸೊ ನೆಕ್ಸ್ಟ್ ಕತೆ ಬಗ್ಗೆ ಏನಿದ್ರು ಸುನೀಲ್ ಅವರು ಮಾತಾಡ್ತಾರೆ ಅದೇ ರೀತಿ ನಮ್ಮ ತಂಡದ ಎಲ್ಲ ಆರ್ಟಿಸ್ಟ್ಗಳಾಗಲಿ ಟೆಕ್ನಿಷಿಯನ್ಗಳಾಗಲಿ ನನಗೆ ಪೂರ್ಣ ಪ್ರಮಾಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ ಅಂದರೆ ಯಾವುದೇ ರೀತಿಯ ಸಮಸ್ಯೆಯನ್ನು ಮಾಡಿಲ್ಲ ಎಲ್ಲರೂ ನಗ್ನಗ್ದ ಒಂದು ಫ್ಯಾಮಿಲಿ ಇದ್ದಂಗೆ ಈ ಶೂಟಿಂಗ್ನ ಮುಗಿಸಿದ್ವಿ ಸೊ ಆಯಾಯ ಆರ್ಟಿಸ್ಟ್ಗಳು ಅವ್ರಿಗೆ ತಕ್ಕ ಕ್ಯಾರೆಕ್ಟರ್ಗಳನ್ನ ಅದಕ್ಕೆ ತಕ್ಕನಾಗಿ ಅದಕ್ಕೆ ಏನು ಜೀವ ತುಂಬಿ ನಟಿಸಿದ್ದಾರೆ ಸೊ ಇದರಿಂದ ನನಗೇನು ದೊಡ್ಡ ಕಷ್ಟ ಅಂತ ಏನು ಆಗಿಲ್ಲ ಸೊ ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಲವ್ ಕಮ್ ಒಂದು ಫ್ಯಾಮಿಲಿ ಸಬ್ಜೆಕ್ಟು ಅಂತ ಹೇಳ್ಬೋದು ಅಂದರೆ ಈ ಸಿನಿಮಾ ತುಂಬ ಫ್ಯಾಮಿಲಿ ಆಡಿಯನ್ಸಿಗೆ ಇದನ್ನು ತುಂಬ ಇಷ್ಟಪಡ್ತಾರೆ ಸೊ ಅಂದರೆ ಒಂದು ಐ ಥಿಂಕ್ ನಮಗೆ ನಮ್ಮ ಪ್ರೊಡ್ಯೂಸರ್ ಅವರು ಎರಡು ಸಿನಿಮಾಕ್ಕಾಗುವಂಥ ಕಥೆನ ಕೊಟ್ಟರು ಸೊ ಇದನ್ನು ನಾವು ಒಂದು ಸಿನಿಮಾಕ್ಕೆ ಮಾಡಿದ್ದೀವಿ ಇದು ಒಂದು ಸಿನಿಮಾ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಯ್ತು ಅಂತ ಸುನಿಲ್ ಅವರಿಗೆ ಗೊತ್ತು ಸೊ ಹಾಗೆ ಇದನ್ನ ನಾವು ಈ ಸಿನಿಮಾ ಕಂಪ್ಲೀಟ್ ಮಾಡಿ ಫೆಬ್ರವರಿ ಇಪ್ಪತ್ತೊಂದಕ್ಕೆ ರಿಲೀಸ್ ಮಾಡ್ಬೇಕಂತ ಅನ್ಕೊಂಡಿದೀವಿ ರಿಲೀಸ್ ಆಗುತ್ತೆ ಸೊ ಇದಕ್ಕೆ ನೆಕ್ಸ್ಟ್ ಇದನ್ನ ಜನರಿಗೆ ತಲುಪ ತಲುಪಿಸೋದು ತಲುಪಿಸಬೇಕಾಗಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಸರ್ ನಾವು ಫಸ್ಟು ಮಡಿಕೇರಿಯಲ್ಲಿ ವಿರಾಜ್ಪೇಟೆಯಲ್ಲಿ ಶೂಟ್ ಮಾಡಿದೀವಿ ಅಲ್ಲಿ ಒಂದು ಐ ತಿಂಕ್ ಲೆವೆನ್ ಡೇಸ್ ಅಲ್ಲಿ ಶೂಟ್ ಮಾಡಿದೀವಿ ಅದಾದ ಮೇಲೆ ನಾವು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದೀವಿ ಅದೇ ಟ್ವೆಂಟಿ ತ್ರೀ ಡೇಸ್ ಟೋಟಲ್ ಆಗಿ ಶೂಟ್ ಮಾಡಿದೀವಿ ಸರ್ ಇದನ್ನು ಸರ್ ಅದೇ ಅಂದರೆ ಸ್ಟಾರ್ಟಿಂಗ್ ಸಿನಿಮಾಕ್ಕೆ ಮೈನ್ ಆಗಿ ನಮಗೆ ಕ್ಯಾಮರಾಮೆನ್ ಒಬ್ಬ ನಿರ್ದೇಶಕನಿಗೆ ತುಂಬ ಇಂಪಾರ್ಟೆಂಟ್ ಆಗ್ತಾರೆ ಸೊ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು ಅಂದರೆ ಪ್ರತಿಯೊಂದು ವಿಷಯದಲ್ಲೂ ಆಗಲಿ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಅದೇ ರೀತಿ ಆರ್ಟಿಸ್ಟ್ಗಳು ಹಾಗೆ ಯಾವುದೇನು ಅಂದರೆ ನಾವು ಏನು ನಾವು ಏನು ಹೇಳ್ತೀವೋ ಅದಕ್ಕಿಂತ ಜಾಸ್ತಿಯಾಗಿ ಅದಕ್ಕೆ ಜೀವ ತುಂಬಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ ಒಂದು ನಾನು ಸುನೇದ ಸೇರಿಕೊಂಡು ಒಂದು ಕಾನ್ಸೆಪ್ಟ್ ಕೊಟ್ವಿ ಈ ಥರ ಮಾಡಿ ಅಂತ ಆವಾಗ ಓಕೆ ಆದರೆ ಒಂದು ಸಾಂಗ್ ಯಾವುದಾದ್ರು ಒಂದು ಹಿಟ್ ಆಗೋ ಥರ ಬರೀರಿ ಸರ್ ಲಿರಿಕ್ಸ್ ಅಂತ ಹೇಳಿದ್ವಿ ಸೊ ಆ ಟೈಮಲ್ಲಿ ಓಕೆ ಬರೀತೀನಿ ಅಂದರು ಸೊ ನಾನು ಅಂದ್ಕೊಂಡಿರಲಿಲ್ಲ ಅದು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಸೊ ಅಂದರೆ ತುಂಬ ತುಂಬ ಅದ್ಭುತವಾಗಿ ಬರ್ದಿದ್ದಾರೆ ಸಾಹಿತ್ಯ ಅದಲ್ಲೂ ಮ್ಯೂಸಿಕ್ ಮಾಡಿದ್ದಾರೆ ಸೊ ಅಂದರೆ ನಮಗೆ ರಫ್ ಇದು ಟ್ಯೂನ್ ಮಾಡಬೇಕಾದ್ರೆ ಅವರೇ ಹಾಡಿದರು ಸೊ ಆ ಟೈಮಲ್ಲಿ ನಾನು ಹೇಳಿದೆ ಸರ್ ಈ ಸಾಂಗ್ನ ನೀವೇ ಹಾಡಿ ಸರ್ ಚೆನ್ನಾಗಿ ಬಂದಿದೆ ಅಂತ ಸೊ ಅದಕ್ಕೆ ಅವರು ಒಪ್ಕೊಂಡಿಲ್ಲ ಆದರೂ ನಾನು ಹೇಳಿದೆ ಅವರಿಗೆ ಸರ್ ನೀವು ಹಾಡಿ ಅಂತ ಸೊ ಹಾಡಿದ್ರು ತುಂಬಾ ಚೆನ್ನಾಗಿ ಬಂದಿದೆ ನೆಕ್ಸ್ಟ್ ಸಾಂಗು ಹಾಗೆ ರಾಜೇಶ್ ಕೃಷ್ಣನ್ ಕೈಲಾಡ್ಸೋಣ ಅಂತೇಳಿ ಅಹ್ ಅವ್ರ ಕೈಲಾಡಿಸಿದ್ವಿ ಎರಡು ಮೂರು ಸಾಂಗ್ಗಳು ತುಂಬಾ ಅದ್ಭುತವಾಗಿ ಅದಕ್ಕೆ ಸಾಹಿತ್ಯ ಹಾಗೆ ಸಂಗೀತ ಹಾಗೂ ರಾಗ ಸಂಯೋಜನೆ ಕೂಡ ಮಾಡಿದ್ದಾರೆ ಓಕೆ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಸಾಯಿ ಸರ್ವೇಶ್ ಅವರು ಇದರ ಮೂರು ಹಾಡಿದೆ ಒಂದು ಸಾಯಿ ಸರ್ವೀಕ್ಷಕರು ಹಾಡಿದ್ದಾರೆ ಇನ್ನೊಂದು ವೀರ್ ಸಮರ್ಥ್ ಇನ್ನೊಂದು ರಾಜೇಶ್ ಕೃಷ್ಣನ್ ನಮ್ಮ ಟೆಕ್ನಿಷಿಯನ್ ಫಸ್ಟು ಕ್ಯಾಮ್ರಾಮನ್ ಜೀವನ್ ಗೌಡವರು ಅದಾದಮೇಲೆ ಎಡಿಟ್ರು ಕೀರ್ತಿರಾಜು ಅದಾದಮೇಲೆ ಪ್ರೊಡ್ಯೂಸರ್ ನಾಗರಾಜ್ ಮುಳುಗುಂದವರು ನಮ್ಮ ಆರ್ಟಿಸ್ಟು ನಾಗೇಶ್ ಮಯ್ಯ ಹಾಗೂ ಅವರು ಆಮೇಲೆ ಬಾಲರಾಜವಾಡಿಯವರು ಹಾಗೆ ಸುನೀಲು ಖುಷಿ ಪ್ರಿಯಾಗೌಡ ಇಷ್ಟು ಜನ ಇದ್ದಾರೆ ಇದ್ರ ಜೊತೆಗೆ ನಮಗೆ ಸಪೋರ್ಟಿವ್ ಆಗಿ ಸುಧಾಕರ್ ಬಂಡಂಜೆ ಆಮೇಲೆ ಎಲ್ಲ ಮ್ಯಾನೇಜರ್ ಆಗಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಪ್ರದೀಪ್ ಭಟ್ರು ಅವರು ಇದ್ದಾರೆ ನಮ್ಮ ಡೈರೆಕ್ಷನ್ ತಂಡದಲ್ಲಿ ವಿಜಯ್ ಕೃಷ್ಣ ಕೀರ್ತಿ ರಾಜ್ ಅಂದ್ರೆ ನಮ್ಮ ಎಡಿಟರ್ ಅವರು ನಮ್ಮ ಜೊತೆನೆ ವರ್ಕ್ ಮಾಡಿದ್ರು ಅದಾದ್ಮೇಲೆ ಮಧು ಅಂತ ಒಬ್ರು ಮಾಡಿದ್ರು ಸರ್ ಸುನಿಲ್ ಅವರು ಮಾತಾಡಬೇಕು ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ವೆಲ್ಕಮ್ ನಾ ಹೇಳಬೇಕಾಗಿರೋದೆಲ್ಲ ಅವರೇ ಹೇಳಿದ್ದಾರೆ ಡೈರೆಕ್ಟ್ರು ಹೇಗೆ ಶುರು ಆಯಿತು ಹೇಗೆ ನಡೀತು ಅಂತ ಪ್ರೊಡ್ಯೂಸರು ಒಂದು ಒಳ್ಳೆ ಪ್ಯಾಷನ್ ಇರೋ ಪ್ರೊಡ್ಯೂಸರು ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೆ ಅವ್ರ ಕಂಪ್ನೀಲಿ ವರ್ಕ್ ಮಾಡ್ತಿದ್ದೆ ಮುಂದೆ ಮುಂಚೆ ಈ ಇಂಡಸ್ಟ್ರಿಗೆ ಬಂದಿದ್ದ ಹೊಸದರಲ್ಲಿ ನನಗೆ ಪಾರ್ಟ್ ಟೈಮ್ ಜಾಬ್ ಬೇಕಿತ್ತು ಆ ಟೈಮಲ್ಲಿ ಅವರು ಸ್ಕೇಲ್ ಕಂಪ್ನಿಯಲ್ಲೇ ವರ್ಕ್ ಮಾಡ್ತಿದ್ದೆ ನಾನು ಪಾರ್ಟ್ ಟೈಮಾಗಿ ಸೊ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು ಮೊದಲಿಗೆ ನಾನೇ ಮಾಡಬೇಡಿ ಅಂತ ಹೇಳಿದ್ದೆ ಅವ್ರಿಗೆ ಯಾಕೆಂದರೆ ಸಿನಿಮಾದ ಅವರು ಸಿನಿಮಾ ಪ್ರೇಮಿ ಯಾವುದೇ ಸಿನಿಮಾ ನೋಡಿದ್ರೂ ಅದನ್ನು ನೋಡಿ ಬಂದು ಅದರ ರಿವ್ಯೂ ಹೇಳೋರು ನನ್ನ ಹತ್ರ ಯಾವಾಗ ಹೋದಾಗ್ಲೂ ಒಂದೊಂದು ಸಲ ರಿವ್ಯೂ ಕೊಡೋರು ಸಿನಿಮಾ ಹೀಗಿತ್ತು ಆಗಿತ್ತು ಅಂತ ಸಿನಿಮಾದ ಒಳಗಿನ ಕಷ್ಟಗಳು ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ ಅಂದರೆ ಪ್ರೊಡ್ಯೂಸರ್ ಆಗಿ ಇಲ್ಲಿ ಏನೇನು ಫೇಸ್ ಮಾಡಬೇಕಾಗತ್ತೆ ಅನ್ನೋದು ಕಷ್ಟಗಳು ಅವ್ರಿಗೆ ಗೊತ್ತಿರಲ್ಲ ಅನ್ನೋ ಕಾರಣಕ್ಕೋಸ್ಕರ ಫಸ್ಟ್ ಅಪ್ರೋಚ್ ಮಾಡಿದಾಗ ಸರ್ ಬೇಡ ದಯವಿಟ್ಟು ಹಿಂದೆ ಅಂತ ಹೇಳಿದ್ದೆ ಬಟ್ ಅವರಲ್ಲಿರೋ ಒಂದು ಪ್ಯಾಷನ್ ಯಾವ ಲೆವೆಲ್ಗಿದೆ ಅಂತ ಹೇಳಿದ್ರೆ ಹಠ ಹಠಕ್ ಬಿದ್ದವ್ರು ಹಂಗೆ ಕೂತ್ಕೊಬಿಟ್ರು ಇಲ್ಲ ನಾನು ಮಾಡ್ತೀನಿ ನಾನು ಮಾಡಲೇಬೇಕು ಅಂತ ಸೋ ನನಗೆ ಬೇರೆ ದಾರಿ ಇರಲಿಲ್ಲ ಸರಿ ಸರಿ ಸರ್ ನಾನು ಇದ್ದೀನಿ ಜೊತೆಯಲ್ಲಿ ಮಾಡಿ ಅಂತ ಸರಿ ನನಗೆ ಒಂದು ಹದಿಮೂರು ವರ್ಷಗಳ ಗೆಳತನೇ ಇರುವಂಥ ಕಿಶನ್ ಅವ್ರನ್ನ ಕರ್ಕೊಂಡೋದೆ ನನ್ನ ಅಣ್ಣನ ನನ್ನ ನಾನು ನೋಡ್ಕೊಂಡಿದ್ದಾರೆ ಅವಾಗಿಂದ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು ಇಂಡಸ್ಟ್ರಿಯಲ್ಲಿ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಮಾಡಿದೀವಿ ಅಂದರೆ ಅವರು ಅಸೋಸಿಯೇಟ್ ಆಗಿ ಎಲ್ಲ ವರ್ಕ್ ಮಾಡ್ತಿದ್ರು ಅವಾಗ ನಾನು ಮಾಡ್ತಿರೋ ಸೀರಿಯಲ್ಗಳಲ್ಲಿ ಸೊ ಅಲ್ಲಿಂದ ಜರ್ನಿ ಶುರುವಾಯಿತು ಪ್ರೊಡ್ಯೂಸರ್ ಹತ್ರ ಕರ್ಕೊಂಡೋದ್ವಿ ಅವ್ರದ್ದು ಕತೆಯನ್ನು ಫೈನಲ್ ಮಾಡಿದ್ವಿ ಕೊನೆಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ನನಗೆ ನಾನು ಸಿನಿಮಾದಲ್ಲಿ ಹೀರೋ ಆಗಬೇಕು ಅಂತ ಯಾವ ಉದ್ದೇಶನೂ ಇರಲಿಲ್ಲ ಅದು ಅವ್ರ ಫೋರ್ಸ್ ಇಬ್ಬರದು ನೀನೇ ಮಾಡಬೇಕು ಅಂತೇಳಿ ನಾನು ಮಾಡಲ್ಲ ಅಂತಲೇ ಹಿಂದೆ ಸರಿದಿದ್ದೆ ಇಲ್ಲ ನೀನೇ ಮಾಡು ಅಂತೇಳಿ ಇಬ್ಬರು ಅಪ್ರೋಚ್ ಮಾಡಿದರು ಐ ಆಮ್ ಲಕ್ಕಿ ಆ ವಿಷಯದಲ್ಲಿ ಅದಾದ ನಂತರ ಸಿನಿಮಾ ಮಾಡ್ತಾ ಹೋದ್ವಿ ನಮ್ಮ ಗೆಳೆಯರು ಸಾಯಿ ಸರ್ವೇಶು ನಮ್ಮ ಧನಂಜಯ್ ಸಾರಿ ರಾಮ ಧನುಷ್ ಅವನ್ನ ನಾವು ಅಂತ ಕರ್ಬೋದು ಅಭ್ಯಾಸ ಆಗಿದೆ ಸೊ ರಾಮ್ ಧನುಷ್ ನನ್ನ ಕತೆಗೆ ಮತ್ತು ಚಿತ್ರಕತೆಗೆ ಬ್ಯಾಕ್ ಆಗಿ ನಿಂತವರು ನಮ್ಮ ಸೂರ್ಯ ಕಿರಣ ಅದಾದ ನಂತರ ನಮಗೆ ಆರ್ಟಿಸ್ಟ್ಗಳು ಟೆಕ್ನಿಷಿಯನ್ಸು ತುಂಬ ಸಪೋರ್ಟ್ ಇತ್ತು ನಮ್ಮ ಕ್ಯಾಮ್ರಾ ಮುಂದು ಕ್ಯಾಮ್ರಾ ವರ್ಕು ತುಂಬ ಸೂಪರಾಗಿ ಬಂತು ಹಾಗೆಯೇ ಎಲ್ಲ ನಾವು ಅನ್ನ ಮಾಡ್ಕೊಂಡು ಹೋಗುವಾಗ ನಮಗೆಲ್ಲೂ ತೊಂದರೆ ಆಗದಿರೋ ಥರ ಸಿನಿಮಾ ಕಂಪ್ಲೀಟ್ ಮಾಡೋದಕ್ಕೆ ಫುಲ್ ಸಪೋರ್ಟ್ ಆಗಿ ನಿಂತವ್ರು ನಮ್ಮ ಪ್ರೊಡ್ಯೂಸರು ಎಲ್ಲೂ ಏನನ್ನೂ ಕೊರತೆ ಮಾಡಲಿಲ್ಲ ನಮ್ಮ ಬಜೆಟ್ ಏನು ಪ್ಲ್ಯಾನ್ ಮಾಡಿದ್ವಿ ಅದಕ್ಕೆ ಕರೆಕ್ಟಾಗಿ ಏನೇನು ಒದಗಿಸ್ಬೇಕು ಅದನ್ನೆಲ್ಲ ಒದಗಿಸ್ಕೊಟ್ರು ಹಾಗೆಯೇ ನಮ್ಮ ಟೆಕ್ನಿಷಿಯನ್ಸ್ ಅಷ್ಟೇ ಎಲ್ಲೂ ಕಾಂಪ್ರಮೈಸ್ ಆಗಿದೆ ನಮ್ಮ ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅದರ ಪ್ರಕಾರ ಎಲ್ಲದನ್ನು ನಮಗೆ ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ಆರ್ಟಿಸ್ಟು ನಮ್ಮ ಕಲಾವಿದರು ಸಹ ಯಾರ್ಯಾರನ್ನ ಅಪ್ರೋಚ್ ಮಾಡಿದ್ವಿ ಈ ಪಾತ್ರಕ್ಕೆ ಇವರೇ ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಒಂದು ಕಲ್ಪನೆ ಇಟ್ಕೊಂಡಿದ್ವಿ ಈ ಪಾತ್ರನ ಇಂಥವ್ರು ನಿಭಾಯಿಸ್ಬೇಕು ಅಂತ ಅದರಲ್ಲಿ ಕೆಲವು ಲೈಕ್ ಆಡಿಷನ್ಸ್ ಆ ಥರನೂ ಮಾಡಿ ನೋಡಿದ್ವಿ ಬಟ್ ಸೀನಿಯರ್ ಮೋಸ್ಟ್ ಅವರೆಲ್ಲ ನಮ್ಮ ಒಂದು ಪ್ರೀತಿಯ ಕರೆಗೆ ಹೋಗ್ಬಿಟ್ಟು ಬಂದು ನಮ್ಮ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಕತೆ ತುಂಬ ಚೆನ್ನಾಗಿದೆ ಕತೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಒಂದು ನಮ್ಮ ಸರ್ ಹೇಳ್ದಂಗೆ ಒಂದು ಮಿಡಿಲ್ ಕ್ಲಾಸ್ ಹುಡುಗನ ಒಂದು ಲೈಫ್ ಜರ್ನಿ ಅಂತ ಹೇಳ್ಬೋದು ನಾವು ಕಷ್ಟಪಡೋದು ಅಂದರೆ ಒಬ್ಬ ಹುಡುಗನ ಜರ್ನಿ ಹೆಂಗೆ ಶುರು ಆಗುತ್ತೆ ಅವನ ಲೈಫಲ್ಲಿ ಏ ಯಾವ ರೀತಿ ಏಳು ಬೀಳುಗಳನ್ನ ನೋಡ್ತಾನು ಅದರಿಂದ ಅವನು ಹೊರಗಡೆ ಬರೋಕ್ಕೆ ಎಷ್ಟು ಗೊತ್ತಾಡ್ತಾನೆ ಅನ್ನೋದೆಲ್ಲ ಹೋಗುತ್ತೆ ಒಂದಿಷ್ಟು ಟ್ವಿಸ್ಟ್ಗಳನ್ನ ಇಟ್ಟಿದ್ದೀವಿ ಸಿನಿಮಾದೊಳಗಡೆ ಅಂದರೆ ಎಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ ಅಂದರೆ ಕತೆಯಲ್ಲಿ ಹೀಗೆ ಬೇಡ ಆಡ್ಬೇಡ ಅಂತಿಲ್ಲ ಕತೆ ಅಂದರೆ ಪ್ರೊಡ್ಯೂಸರ್ ಕೊಟ್ಟ ಕತೆ ನಮಗೆ ಸಿಕ್ಕಾಪಟ್ಟೆ ದೊಡ್ಡ ಅಲ್ಲಿ ಇತ್ತು ಅಂದರೆ ತುಂಬ ವಿಷಯಗಳನ್ನ ಹೇಳ್ಬೇಕಾಗಿತ್ತು ಅದನ್ನು ಆದಷ್ಟು ಶಾರ್ಟಾಗಿ ಸ್ವೀಟಾಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದೀವಿ ಸಿನಿಮಾದಲ್ಲಿ ಅವನ್ನ ಒಂದು ಲೈಫ್ ಜರ್ನಿ ಏನಿದೆ ಅದನ್ನು ನೀಟಾಗಿ ಹಾಡಿನ ಮೂಲಕ ಕಥೆ ಮೂಲಕ ಹೇಳ್ಕೊಂಡು ಹೋಗಿದ್ದೀವಿ ಕೊನೆ ತನಕ ಮಧ್ಯದಲ್ಲಿ ಒಂದಿಷ್ಟು ನಿಮಗೆ ಇಂಟ್ರೆಸ್ಟಿಂಗ್ ಮ್ಯಾಟರ್ಸ್ ನಡೆಯುತ್ತೆ ಸೊ ಇಷ್ಟು ಆಮೇಲೆ ಈ ಮೂಲಕ ನಾನು ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ ನಮ್ಮ ಪ್ರೊಡ್ಯೂಸರ್ಗೆ ಡೈರೆಕ್ಟ್ರಿಗೆ ಹಾಗೂ ತಂಡದ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು ಒಳ್ಳೆ ಕಥೆಯನ್ನು ತೆರೆ ಮೇಲೆ ತರೋದಕ್ಕೆ ಎಲ್ಲರೂ ಸಪೋರ್ಟ್ ಅದ್ಭುತ ಅಭೂತಪೂರ್ವವಾಗಿ ಬಂದಿದೆ ಥ್ಯಾಂಕ್ ಯು ಸೊ ಮಚ್ ಬಂದಿರೋ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ಸೊ ನನ್ನ ಹೆಸರು ಖುಷಿ ಅಂತ ಸೊ ಈ ಸಿನಿಮಾದಲ್ಲಿ ನನಗೆ ಅಪ್ರೋಚ್ ಆಗಿದ್ದು ಪ್ರದೀಪ್ ಸರ್ ಇಂದ ಸೊ ಬಂದೆ ಒಂದು ಆಡಿಷನ್ ಆಯಿತು ಸೊ ಕತೆ ತುಂಬ ಇಷ್ಟ ಆಯಿತು ಫಸ್ಟ್ ಆಫ್ ಆಲ್ ಸೊ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇತ್ತು ಸೊ ಅದು ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು ಸೊ ಆಡಿಷನ್ ಕೊತ್ತೆ ಅದಾಗದ್ಮೇಲೆ ಸೆಕೆಂಡ್ ಟೈಮ್ ಮತ್ತೆ ಕರೆಸಿದ್ರು ಮತ್ತೆ ಬಂದೆ ಸೊ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳಿದ್ರು ಸೊ ಆ್ಯಕ್ಚುಲಿ ನನಗೆ ಪೂರ್ತಿಯಾಗಿ ಸಪೋರ್ಟ್ ಮಾಡಿದ್ದು ಸುನೀಲ್ ಅವರು ಅಂತಲೇ ಹೇಳ್ಬೋದು ಬಿಕಾಸ್ ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ ಅವರು ಏನು ಹೇಳ್ಕೊಡ್ತಾ ಇದ್ರು ಐ ತಿಂಕ್ ಅದರಿಂದ ತುಂಬ ಹೆಲ್ಪ್ಫುಲ್ ಆಯಿತು ನನಗೆ ಬಿಕಾಸ್ ಗೊತ್ತಿಲ್ಲದಿರೋ ವಿಷಯಗಳನ್ನ ತಿಳ್ಕೊಂಡೆ ಆ್ಯಂಡ್ ದ ಥೀಮ್ ವಾಸ್ ಕಂಪ್ಲೀಟ್ಲಿ ಸಪೋರ್ಟಿವ್ ನನಗೆ ಏನಾದರೂ ವಿಷಯ ಗೊತ್ತಿಲ್ಲ ಅಂದರೆ ಹೇಳ್ಕೊದಾಗಿರ್ಬೋದು ಎಲ್ಲಾದ್ರಲ್ಲೂ ತುಂಬ ಸಪೋರ್ಟಿವ್ ಆಗಿದ್ರು ಸೊ ಅದರಿಂದ ನನಗೆ ತುಂಬ ಹೆಲ್ಪ್ಫುಲ್ ಆಯಿತು ಸಿನಿಮಾ ಮಾಡೋಕ್ಕೆ ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ಒಂದು ರಿಚ್ ಫ್ಯಾಮಿಲಿಯಲ್ಲಿರ್ತೀನಿ ಸೊ ಒಂದು ಲವ್ ಅಂತ ಆಗುತ್ತೆ ಸೊ ಲವ್ ಮಾಡಿದ್ಮೇಲೆ ನನ್ನ ಫ್ಯಾಮಿಲಿಯಲ್ಲಿ ನಾನು ತುಂಬ ಪ್ಯಾಂಪರ್ಡ್ ಆಗಿ ಬಾನ್ ಆಗಿರ್ತೀನಿ ಸೊ ಎಲ್ಲಾನು ಕೇರ್ ಮಾಡ್ತಾ ಎಲ್ಲಾನು ಒಳ್ಳೆ ಸೊ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಹುರ್ಗನ್ನ ಲವ್ ಮಾಡುವಾಗ ಅವರು ಅಂದ್ರೆ ಮನೆಯಲ್ಲಿ ಹೇಗೆ ಒಪ್ಕೊಂತಾರೆ ಅನ್ನೋ ಒಂದು ಭಯದಲ್ಲಿರುತ್ತೆ ಸೊ ಅದು ಮನೆಯಲ್ಲಿ ಗೊತ್ತಾಗಿದ್ಮೇಲೆ ನಾನು ತುಂಬ ರಿಸ್ಕ್ಗಳನ್ನ ಫೇಸ್ ಮಾಡ್ತೀನಿ ಸೊ ಆ ರಿಸ್ಕ್ಗಳಲ್ಲೂ ನಾನು ತುಂಬಾನೇ ಸಾಕ್ರಿಫೈಸ್ ಮಾಡ್ತೀನಿ ಏನೇ ಆಗಿದ್ರು ಆ ಒಂದು ವ್ಯಕ್ತಿನ ನಾನು ಏನ್ ಲವ್ ಮಾಡಿರ್ತೀನೋ ಅವ್ರಿಗೋಸ್ಕರನೇ ನಾನು ಮದುವೆ ಆಗಬೇಕು ಅಂತ ಸೊ ಏನೇ ಒಂದು ಪ್ರಾಬ್ಲಮ್ಸ್ ಗಳು ಬಂದ್ರು ಫೇಸ್ ಮಾಡ್ಬಿಟ್ಟು ಇಲ್ಲ ನಾನು ಅದೇ ವ್ಯಕ್ತಿ ನಾನೇ ಮದುವೆ ಆಗ್ತೀನಿ ಅಂತ ಸೊ ಇದ್ರಲ್ಲಿ ಆಕ್ಚುಲಿ ನಾನು ಎರಡ್ ಶೇಜ್ ಇರುತ್ತೆ ಒಂದು ನಾರ್ಮಲ್ ಕಾಲೇಜ್ ಹುಡುಗಿ ತರಾನು ಆಕ್ಟ್ ಮಾಡ್ತೀನಿ ಇನ್ನ ಒಂದು ಮದ್ವೆ ಆಗದ್ಮೇಲೆ ನನ್ನ ಲೈಫ್ ಸ್ಟೈಲ್ ಚೇಂಜ್ ಸೊ ಈ ಒಂದು ಎರಡ್ ಶೇದ್ ನ ಮಾಡಿದೀನಿ ಸೊ ಈ ತರ ಒಂದು ಜರ್ನಿ ಇರುತ್ತೆ ನನ್ನ ಕಥೆಯಲ್ಲಿ ಸೊ ಎರಡ್ ಶೇದಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದೀನಿ ಸೊ ಈ ತರ ಕಥೆ ಇರುತ್ತೆ ಅಂಡ್ ಲಾಸ್ಟ್ ಅಲ್ಲಿ ತುಂಬಾ ಟ್ವಿಸ್ಟ್ ಗಳಿದೆ ಅದನ್ನ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಇಲ್ಲ ಡಬ್ಬಿಂಗ್ ನಾನ್ ಮಾಡಿಲ್ಲ ಅವ್ರದ್ದು ಭಾಷೆದ ಸ್ಪಷ್ಟತೆ ಬಗ್ಗೆ ಸ್ವಲ್ಪ ಡೌಟ್ ಇದೆ ಅಲ್ಲ ಹೌದು ಥ್ಯಾಂಕ್ ಯು ಮೊದಲಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ತುಂಬ ಹೃದಯ ಸ್ವಾಗತ ಪ್ಲೀಸ್ ಎಕ್ಸ್ಕ್ಯೂಸ್ ಮೈ ವಾಯ್ಸ್ ಸ್ವಲ್ಪ ಹುಷಾರಿಲ್ಲ ನನಗೆ ಅಂಡ್ ಎಲ್ಲ ಮೀಡಿಯಾ ಮಿತ್ರರಿಗೂ ತುಂಬ ಹೃದಯದ ಸ್ವಾಗತ ಮತ್ತೆ ಥ್ಯಾಂಕ್ ಯು ಸೋ ಮಚ್ ನಾನು ಯಾವಾಗ್ಲೂ ಹೇಳ್ತೀನಿ ಯಾಕಂದ್ರೆ ನೀವೊಂಥರ ಬ್ರಿಡ್ಜ್ ತರ ಅಂತ ನಮ್ಮ ಮತ್ತೆ ಆಡಿಯನ್ಸ್ ಮತ್ತೆ ಸೊ ನೀವಿಲ್ಲದೆ ನಾವ್ ಎಷ್ಟೇ ಅಚೀವ್ಮೆಂಟ್ ಮಾಡಿದ್ರು ನಿಮ್ಮ ಬ್ರಿಡ್ಜ್ ಮೂಲಕ ನಾವ್ ಹೇಗೆ ಆಡಿಯನ್ಸ್ ಅನ್ನೋ ದಡನ್ ಸೇರ್ತೀವೋ ನೀವೆಲ್ಲ ಅಂದ್ರೆ ನಾವು ಎಷ್ಟೇ ಇದ್ ಮಾಡಿದ್ರು ನೀರಲ್ಲಿ ಹೋಮ ತರ ಅಂತ ಹೇಳ್ತೀನಿ ನಾವು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಮೂವಿಗೆ ನಿಮ್ಮೆಲ್ರದು ಆಶೀರ್ವಾದ ತುಂಬಾ ಇಂಪಾರ್ಟೆಂಟ್ ಅಂಡ್ ನಮ್ಮನ್ನ ಒಳ್ಳೆ ರೀತಿಯಲ್ಲಿ ಆಡಿಯನ್ಸ್ಗೆ ಕನೆಕ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಂಡ್ ಇನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ ನೋಡಿರ್ಬೋದು ನಾನು ದೀಪಿಕಾ ಅಂತ ಒಂದು ರೋಲ್ ನ ಪ್ಲೇ ಮಾಡ್ತಾ ಇದ್ದೀನಿ ಸೊ ತುಂಬಾ ಬೋಲ್ಡ್ ಅಂಡ್ ಇಂಡಿಪೆಂಡೆಂಟ್ ಹುಡುಗಿ ತನ್ನ ಫ್ಯಾಮಿಲಿಯ ಜವಾಬ್ದಾರಿ ಎಲ್ಲ ತನ್ನ ಶೋಲ್ಡರ್ ಮೇಲೆ ಇಟ್ಕೊಂಡಿರ್ತಾಳೆ ಅವಳಿಗೆ ಪ್ರೀತಿ ಪ್ರೇಮ ಅನ್ನೋದ್ರ ಬಗ್ಗೆ ಏನು ಅಂದ್ರೆ ಅದ್ರ ಬಗ್ಗೆ ಇಂಟ್ರೆಸ್ಟು ಇರಲ್ಲ ಅವಳಿಗಾಗಿರೋ ಒಂದು ಕೆಲವೊಂದು ಇನ್ಸಿಡೆಂಟ್ ಮೇಲೆ ಅಂತ ಒಂದು ಇಂಡಿಪೆಂಡೆಂಟ್ ಹುಡುಗಿ ಒಂದು ಲವಲ್ ಬಿದ್ದಾಗ ಅವಳು ಯಾವ್ಯಾವ ಥರ ಚೇಂಜ್ ಆಗ್ತಾಳೆ ಅಂಡ್ ಅದನ್ನ ಹೇಗೆ ನಿಭಾಯಿಸ್ತಾಳೆ ಅನ್ನೋದೇ ನನ್ನ ಕ್ಯಾರೆಕ್ಟ್ರ್ ಮೇಲೆ ಇರೋದು ಅಂಡ್ ಕೆಲವೊಂದು ಶೇಡ್ಸ್ ಇದೆ ಅಂಡ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಫಾರ್ ದ ಟೀಮ್ ಫಾರ್ ಗಿವಿಂಗ್ ಮಿ ದಿಸ್ ಅಪರ್ಚುನಿಟಿ ಯಾಕಂದ್ರೆ ಕೆಲವೊಂದು ಸೀನಲ್ಲಿ ಪರ್ಫಾಮೆನ್ಸ್ಗೆ ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿತ್ತು ಇವಾಗ ಅಂದ್ರೆ ನಿಮ್ಗೆಲ್ರಿಗೂ ಹೊಸ ಟೀಮ್ ತರ ಕಾಣ್ಬೋದು ನಾವು ತುಂಬಾ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಮೂವೀಸ್ ಅಲ್ಲಿ ಮಾಡಿದಾಗ ತುಂಬಾ ಕಮರ್ಷಿಯಲ್ ಮೂವಿ ಮಾಡಿದಾಗ ಹೀರೋಯಿನ್ಗೆ ಅಷ್ಟೊಂದು ಚಾನ್ಸ್ ಸಿಗೋಲ್ಲ ಐ ಮೀನ್ ಟು ಸೇ ಸ್ವಲ್ಪ ಸಾಂಗ್ಸ್ ಮತ್ತೆ ಸ್ವಲ್ಪ ಸೀನ್ಸ್ ತರನೇ ಇರುತ್ತೆ ಬಟ್ ಇದ್ರಲ್ಲಿ ತುಂಬಾ ಸೀನ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ನನ್ಗೆ ಅಪಾರ್ಚುನಿಟಿ ಸಿಕ್ತು ಅಂಡ್ ಸೊ ಐ ವೆರಿ ಥ್ಯಾಂಕ್ಫುಲ್ ಫಾರ್ ದ ಟೀಮ್ ಅಂಡ್ ನೋ ಇನ್ನು ನಿಮ್ ಕೈಯಲ್ಲಿದೆ ಕೈಯಲ್ಲಿದೆ ಯಾವ ತರ ರಿಸೀವ್ ಮಾಡ್ತಾರೆ ಅಂತ ನಾವಂತೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡಿದೀವಿ ಇನ್ನ ಹೀರೋ ಬಗ್ಗೆ ಹೇಳಬೇಕಂದ್ರೆ ತುಂಬಾ ನಾಲೆಜ್ ಇರುವಂತ ಪರ್ಸನ್ ಅವರು ಬಟ್ ಸೆಟ್ ಅಲ್ಲಿ ಆಕ್ಚುಲಿ ನನ್ಗೂ ಮತ್ತೆ ಅವ್ರಿಗೆ ತುಂಬಾ ಕ್ಲಾಶ್ ಆಗಿದ್ದು ಇದೆ ಸೊ ಇದು ಟೀಮ್ ಎಲ್ಲ ಫಾರ್ಮ್ ಆದ್ಮೇಲೆ ನಾನು ಜಾಯಿನ್ ಅನ್ಸುತ್ತೆ ಅವ್ರಿಗೆಲ್ಲ ಒಂದ್ ಬಾಂಡ್ ಇತ್ತು ಸೊ ಅದೇನೋ ಗೊತ್ತಿಲ್ಲ ಫಸ್ಟ್ ಫಸ್ಟ್ ತುಂಬಾ ಕ್ಲಾಶ್ ಆಗಿತ್ತು ನನ್ಗೂ ಅವ್ರ ನಂದು ಅವ್ರ ಮಧ್ಯೆ ಬಟ್ ಐ ವೆರಿ ಹ್ಯಾಪಿ ದಟ್ ಲಾಸ್ಟಲ್ಲಿ ಅವ್ರಂಗೆ ಅಪ್ರಿಷಿಯೇಟ್ ಮಾಡಿದ್ರು ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂಡ್ ಖುಷಿ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಇಲ್ಲಿ ಹೆಂಗಿದ್ದಾರೆ ಹಂಗೆ ಇದ್ದಾರೆ ಸ್ವಲ್ಪ ತುಂಬಾ ಅವರನ್ನ ರೋಲ್ ಯಾವ ಥರ ಇದೆ ಸೆಟ್ಟಲ್ ಕೂಡ ಎಲ್ಲರೂ ಅದೇ ತರ ಪ್ಯಾಂಪರ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಅಂಡ್ ಅದೇ ತರ ಎಲ್ಲರೂ ಪ್ಯಾಂಪರ್ ಮಾಡಿದ್ದಾರೆ ಅನ್ಕೋತೀನಿ ಇನ್ನು ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಸ್ಪೀಡಾಗಿ ಆಗಿ ಪ್ರಾಜೆಕ್ಟ್ ಮುಗಿಯುತ್ತೆ ಅಂತ ಸೊ ಫಸ್ಟ್ ಬಂದಾಗ ಒಂದಿರತ್ತಲ್ವಾ ಹೊಸ ಡೈರೆಕ್ಟ್ರು ಹೆಂಗೋ ಏನೋ ಅಂತ ಬಟ್ ಅದೆಲ್ಲೂ ನಮಗೆ ಗೊತ್ತಾಗಿಲ್ಲ ಇದು ನಂದು ಫಸ್ಟ್ ಪ್ರಾಜೆಕ್ಟ್ ಅನ್ಸುತ್ತೆ ಒಂದೇ ಸ್ಕೆಡ್ಯೂಲ್ ಅಲ್ಲಿ ಮೂವಿ ಮುಗ್ದಿರೋದು ಸ್ಟಾರ್ಟ್ ಸ್ಟಾರ್ಟ್ ಆಗಿದ್ರಿಂದ ಎಂಡ್ ವರ್ಗು ಒಂದೇ ಶೆಡ್ಯೂಲ್ ಅಲ್ಲಿ ಮೂವಿ ಮುಗಿಸಿದ್ದಾರೆ ಸೊ ಇದಕ್ಕೆ ಡೈರೆಕ್ಟರ್ ಜೊತೆಗೆ ಪ್ರೊಡ್ಯೂಸರ್ ಸಪೋರ್ಟ್ ಕೂಡ ತುಂಬಾನೇ ಬೇಕು ಸರ್ ಕೂಡ ವೆರಿ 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 ಸಪೋರ್ಟಿವ್ ಅಂಡ್ ತುಂಬಾ ಹಂಬಲ್ ನಮ್ಮ ಪ್ರೊಡ್ಯೂಸರ್ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲರೂ ತುಂಬಾ ಸ್ವೀಟ್ ಆಗಿದ್ರು ಒಂಥರ ಫ್ಯಾಮಿಲಿ ತರ ಒಂದೇ ಶೆಡ್ಯೂಲ್ ಅಲ್ಲಿ ಮೂವಿ ಮುಗಿಸಿದ್ವಿ ನಾವು ಅಂಡ್ ಮ್ಯೂಸಿಕ್ ಡೈರೆಕ್ಟರ್ ಕೂಡ ತುಂಬಾ ಚೆನ್ನಾಗಿ ಸಾಂಗ್ ಬರೆದಿದ್ದಾರೆ ಸೊ ಇಷ್ಟೇ ನಾವು ಒಂದ್ ವರ್ಡ್ ಅಲ್ಲಿ ಹೇಳ್ಬೇಕಂದ್ರೆ ತುಂಬಾ ಖುಷಿ ಇದೆ ಈ ಪ್ರಾಜೆಕ್ಟ್ ಕಂಪ್ನಿ ಕಂಪ್ಲೀಟ್ ಆಗಿ ರಿಲೀಸಿಗೆ ಹೋಗ್ತಾ ಇದೆ ಅಂತ ಇನ್ನು ನಿಮ್ಮೆಲ್ಲರ ಕೈಯಲ್ಲಿದೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಶೀರ್ವಾದ ಮಾಡಿ ಅಷ್ಟೇ ಥ್ಯಾಂಕ್ ಯು ನಾಗೇಶ್ ಮಿಯ ಸರ್ ಮಾತಾಡಬೇಕು ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ನನ್ನ ಹತ್ತು ವಂದನೆಗಳು ನಾನು ಈ ಒಲವಿನ ಪರಿಣಾಮ ಸಿನಿಮಾದಲ್ಲಿ ನಾಯಕನ ತಂದೆಯಾಗಿ ಆಕ್ ಮಾಡಿದ್ದೀನಿ ಒಬ್ಬ ಮಧ್ಯಮ ವರ್ಗದ ರೈತ ಎರಡು ಎಕರೆ ಜಮೀನು ಓನರು ಈಗ ನನ್ನ ಮಗ ಡಿಗ್ರಿ ಮಾಡಿಕೊಂಡ್ರು ಊರಲ್ಲಿ ಸೋಮವಾರ ಅಲ್ದಾಡ್ಕೊಂಡಿರ್ತಾನೆ ಅದು ಒಂದೊಳ್ಳೆ ಕೆಲಸ ಮಾಡ್ತಾನೆ ಅಂದ್ರೆ ಇನ್ನೂರು ಎಕರೆ ಓನರ್ ಮಗಳನ್ನ ಲವ್ ಮಾಡ್ತಾನೆ ಸೊ ಎರಡು ಎಕರೆ ಇನ್ನೂರು ಎಕರೆ ಮಧ್ಯ ಈ ಒಂದು ಇದನ್ನ ವಾರ ಆಗುತ್ತೆ ಅಂದರೆ ಇನ್ನೂರು ಎಕರೆ ಓನರು ಚಾಲೆಂಜ್ ಹಾಕಿದಾಗ ಆ ಚಾಲೆಂಜನ್ನು ಗೆದ್ದು ಹೇಗೆ ಅವನು ಮದುವೆ ಆಗ್ತಾರೆ ಅನ್ನೋದು ಕತೆ ಅದರ ನಂತರ ತುಂಬ ಟಿಸ್ಟ್ಗಳ ಕಥೆಲ್ಲಿದೆ ಅದರ ನಂತರದಲ್ಲಿ ತುಂಬ ತುಂಬ ಅದ್ಭುತ ಟಿಸ್ಟ್ಗಳಿದೆ ಸೊ ಇದರಲ್ಲಿ ನಾನು ಪದ್ಮಜರಾವ್ ಅವರ ಕಾಂಬಿನೇಷನ್ ಮಾಡಿದೀನಿ ಸುನೀಲ್ ಅವರು ನಾನು ಮತ್ತು ಪದ್ಮಜಾ ರಾವ್ ಅವರು ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳನ್ನೆಲ್ಲ ಆಕ್ಟ್ ಮಾಡಿದ್ವಿ ಭಾಳ ಖುಷಿ ಅನಿಸ್ತಾ ಇದೆ ಆಮೇಲೆ ನಿರ್ದೇಶಕರ ಬಗ್ಗೆ ಹೇಳಬೇಕು ಸುಮ್ಮನೆ ಸಿಂಪಲ್ ಆಗಿ ನಾನು ಈ ಸಿನಿಮಾನ ನಿರ್ದೇಶನ ಮಾಡಿ ಅಂತ ಹೇಳಿದ್ರು ಇವರ ಅನುಭವದ ಬಗ್ಗೆ ಇವರು ಏನೂ ಹೇಳಲಿಲ್ಲ ನನಗೆ ಗೊತ್ತಿದ್ದಾಗ ಇಪ್ಪತ್ತು ವರ್ಷದಿಂದ ಇವರು ಫೀಲ್ಡ್ ಇದ್ದಾರೆ ನಿರ್ದೇಶಕನಾಗಿ ನಿರ್ಮಾಪಕರಾಗಿ ಚಾನಲ್ ಇ ಪಿ ಆಗಿ ನಟನಾಗಿ ಸೊ ಈ ಎಲ್ಲ ವಾ ಮ ಏನು ವಾಸ್ಟ್ ಅನುಭವ ಈ ಫೀಲ್ಡಿನ ಒಳಗೂ ಹೊರಗು ಎಲ್ಲ ಗೊತ್ತು ಬಟ್ ತುಂಬ ಸೌಮ್ಯವಾಗಿ ನನಗೇನು ಗೊತ್ತಿಲ್ಲ ಅನ್ನೋ ಥರ ಮಾತಾಡಿದ್ರು ಮತ್ತು ಇವರು ಚ ಶೂಟಿಂಗ್ ಎಷ್ಟು ಪಕ್ಕ ಇತ್ತು ಅಂದರೆ ಇಂಥ ದಿವಸ ಅಂದರೆ ಅಂಥ ದಿವಸ ಶೂಟಿಂಗ್ ಮಾಡ್ತಾಯಿದ್ರು ಇಷ್ಟು ಸೀನು ಅಂದರೆ ಅಷ್ಟು ಸೀನು ಶೂಟ್ ಮಾಡ್ತಾಯಿದ್ರು ಒಂದು ಚೂರು ಆ ಕಡೆ ಈ ಕಡೆ ಆಗದಿದ್ದಂಗೆ ಶೂಟಿಂಗ್ ಎಲ್ಲ ಮುಗಿಸ್ಕೊಟ್ರು ಆಮೇಲೆ ಇದು ಇನ್ನೊಂದು ಮಾತೇನು ಹೇಳಬೇಕು ಅಂದರೆ ನಿರ್ಮಾಪಕರು ನಿರ್ದೇಶಕರು ನಾಯಕ ನಾಯಕಿ ಇವರೆಲ್ಲರಿಗೂ ಇದು ಚರ್ಚೆ ಪ್ರಯತ್ನ ಫಸ್ಟ್ ಟೈಮ್ ಒಂದು ಬೇಜರ್ ಆಗಿ ಮಾಡ್ತಾ ಇರೋದು ಯಾರೇ ಆಗಲಿ ಫಸ್ಟ್ ಟೈಮ್ ಮಾಡಿದಾಗ ನಾವು ಫುಲ್ ಎಫರ್ಟ್ ಹಾಕಿ ಮಾಡ್ತೀವಿ ಯಾಕೆಂದರೆ ಅಲ್ಲಿ ಸಿಗೋ ರಿಸಲ್ಟ್ ಮೇಲೆ ನಮ್ಮ ಮುಂದಿನ ಜರ್ನಿ ಇರುತ್ತೆ ಒಂದು ಹತ್ತು ವರ್ಷ ನಮ್ಗೆ ಲೈಫ್ ಸಿಗ್ಬೋದು ಈ ಪಿಕ್ಚರ್ ಚೆನ್ನಾಗಿ ಹೋದರೆ ಒಂದಷ್ಟು ಪಿಕ್ಚರ್ಗಳು ಸಿಗುತ್ತೆ ಸೊ ಎಲ್ಲರೂ ಶಕ್ತಿ ಮೀರಿ ಈ ಪಿಕ್ಚರ್ನ ಮಾಡಿದ್ದಾರೆ ಒಂದು ಒಳ್ಳೆಯ ಸಿನಿಮಾ ಬಂದಿದೆ ಒಲವಿನ ಪಯಣ ಹೆಸರೇ ತುಂಬ ಆಪ್ತವಾಗಿದೆ ಸೊ ಈ ಪಯಣ ಯಶಸ್ಸಿನ ಪಯಣ ಆಗಲಿ ಅದಕ್ಕೆ ನಿಮ್ಮ ಸಹಕಾರ ಅತ್ಯಂತ ಮುಖ್ಯ ಖಂಡಿತ ನೀವೆಲ್ಲ ನಮ್ಮ ತಂದೆ ಜೊತೆ ಕೈ ಜೋಡಿಸಿ ಈ ಸಿನಿಮಾ ಸಕ್ಸಸ್ ಆಗೋ ತರ ಮಾಡಿ ನಮಸ್ಕಾರ ಸುಧಾಕರ್ ನನ್ನ ಎಲ್ಲ ಶಿಷ್ಯರು ನಿರ್ದೇಶಕರಾಗ್ತಾ ಇದ್ದಾರೆ ಅದಕ್ಕೆ ಬಹಳ ಖುಷಿ ನನಗೆ ಪತ್ರಕರ್ತರಿಗೆ ಗೊತ್ತಿದೆ ನನ್ನ ಯಾವ ಮೀಟಿಂಗ್ ಹೋದ್ರು ಕೂಡ ನನ್ನ ಒಬ್ಬೊಬ್ಬ ನನ್ನ ನಾನು ಯಾರನ್ನು ಪರಿಚಯಿಸಿರ್ತೀನಿ ಅವರೆಲ್ಲರೂ ನಿರ್ದೇಶಕರಾಗಿ ಬರ್ತಾ ಇದಾರೆ ನನಗೊಂದೊಂದು ಕ್ಯಾರೆಕ್ಟರ್ ಆಗ್ತಾ ಇದಾರೆ ನಡೀತಾ ಇದೆ ಇದು ಬಹಳ ಖುಷಿಯ ವಿಷಯ ಯಾಕಂದ್ರೆ ನನಗೆ ಕಿಶನ್ ಸಿನಿಮಾ ಮಾಡ್ತಾರೆ ಅಂತ ಹೇಳುವಾಗ ತುಂಬಾ ಖುಷಿ ಆಯ್ತು ಗೆಳೆಯ ಪ್ರದೀಪ್ ಪಟ್ರು ಕೂಡ ಬಂದು ಹೇಳಿದ್ರು ಹೀಗೇನು ಕಿಶನ್ ಈಗ ಡೈರೆಕ್ಟರ್ ಅಂತ ಕಿಶನ್ ಹೇಳಿದ್ರು ಸರ್ ನೀವು ಒಂದು ಪಾತ್ರ ಮಾಡಬೇಕು ಅಂತ ಯಾಕಂದ್ರೆ ಕಿಶನ್ ಇಂಡಸ್ಟ್ರಿಲ್ ಬಹಳಷ್ಟು ವರ್ಷಗಳಿಂದ ಇದ್ ಮಾಡಿದ್ದಾರೆ ನಾನು ಸೀರಿಯಲ್ಗಳಲ್ಲಿ ನೋಡಿದಾರೆ ಆಮೇಲೆ ನಮ್ಮದು ರಣರಣಕ ಸಿನಿಮಾದಲ್ಲಿ ಅವರೊಬ್ಬರು ನಟನಾಗಿ ಅವ್ರನ್ನ ನಾನು ಮೊದಲಿಗೆ ನಾನು ಪರಿಚಯಿಸಿದೆ ಅದು ಅವರಿಗೆ ನನ್ನ ಬಗ್ಗೆ ಪ್ರೀತಿ ಇತ್ತು ಒಂದು ಪಾತ್ರ ಮಾಡ್ಬೇಕಂತ ಒಂದು ಒಳ್ಳೆಯ ಪಾತ್ರ ನನಗೆ ಒಂದು ಹೆಣ್ಣಿನ ತಂದೆಯಾಗಿ ಈಗಿನ ಜನ್ರೇಷನ್ ಯಾಕಂದರೆ ನಂದು ಕೂಡ ಕನ್ನಡ ಚಿತ್ರರಂಗದಲ್ಲಿ ಮೂವತ್ತಾರು ವರ್ಷಗಳ ಸುದೀರ್ಘ ಪಯಣ ನಾನು ಎಷ್ಟೋ ನಿರ್ಮಾಪಕರನ್ನು ನೋಡಿದೆ ಎಷ್ಟೋ ನಿರ್ದೇಶಕರನ್ನು ನೋಡಿದೆ ನಾನೇ ನಿರ್ಮಾಪಕನಾಗಿ ಎಳ್ಳೆಂಟು ಸಿನಿಮಾ ಮಾಡಿದೆ ನಿರ್ದೇಶಕನಾಗಿ ಮಾಡಿದೆ ನಟಿಸಿದೆ ಯಾಕಂದರೆ ಹೊಸಬ್ರನ ಮೇಲೆ ಭರವಸೆ ಇಟ್ಟು ಒಬ್ಬ ನಿರ್ಮಾಪಕರು ಹಣ ಹಾಕ್ತಾರಂತಾದರೆ ನಿಜಕ್ಕೂ ಅವರು ದೊಡ್ಡ ವ್ಯಕ್ತಿ ಯಾಕಂದರೆ ಒಂದು ಸಿನಿಮಾಗಿದ್ದರೆ ಸಾವಿರಾರು ಜನ ಕಾರ್ಮಿಕರಿಗೆ ಕೆಲಸ ಸಿಗುತ್ತೆ ಸಾವಿರಾರು ಕುಟುಂಬಗಳು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಇದೆ ಧೈರ್ಯವಾಗಿ ಈ ಸಿನಿಮಾಕ್ಕೆ ದುಡ್ಡು ಹಾಕಿದ್ದಾರೆ ಅವರು ಹಾಕಿದ ದುಡ್ಡಿಗೆ ಸರಿಯಾಗಿ ನಮ್ಮ ಕಿಶನ್ ಅವ್ರಿರ್ಬೋದು ಸುನಿಲ್ ಅವ್ರಿರ್ಬೋದು ಪ್ರದೀಪ್ ಭಟ್ ಇರ್ಬೋದು ಮುಖ್ಯವಾಗಿ ನಮ್ಮ ಕ್ಯಾಮ್ರಾಮನ್ ಜೀವನ್ರು ಅವರು ಎಲ್ಲರೂ ಬಹಳ ಅದ್ಭುತವಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಕೇವಲ ಒಂದು ಇಪ್ಪತ್ತೈದು ದಿನ ಒಳಗಡೆನೇ ಚಿತ್ರೀಕರಣವನ್ನು ಮುಗಿಸಿದ್ದಾರೆ ಪಕ್ಕ ಪ್ಲಾನಿಂಗ್ ಮಾಡಿದ್ದಾರೆ ಅದು ಭಾಳ ಕುಟ್ಟಿ ಆಯಿತು ಯಾಕಂದರೆ ನಾನು ನೋಡಿದ್ದೀನಿ ನಾನು ಎಷ್ಟೋ ಕಡೆಯಲ್ಲಿ ಹೋಗುವಾಗ ಶೂಟಿಂಗ್ ಹನ್ನೊಂದು ಗಂಟೆಗೆ ಶುರುವಾಗುವುದನ್ನು ನೋಡಿದ್ದೀನಿ ಇದು ಹಾಗೆಲ್ಲ ಏಳುವರೆ ಅಂದರೆ ಏಳುವರೆಗೆ ಪಕ್ಕಾ ಸ್ಟಾರ್ಟ್ ಮಾಡಿ ಭಾಳ ನೀಟಾಗಿ ಸಿನಿಮಾ ಮಾಡಿದ್ದಾರೆ ಮತ್ತು ಜೀವನ್ರವ್ರನ್ನಂತೂ ಹೊಗಳೇಬೇಕು ಅವರು ಮಾತು ಕಡಿಮೆ ಕೆಲಸ ಜಾಸ್ತಿ ನಾನು ಅವ್ರು ಎರಡು ಸಿನಿಮಾದಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದರೂ ಕೂಡ ಭಾಳ ಒಳ್ಳೆಯ ಒಬ್ಬ ಕ್ಯಾಮರಾಮ್ಯಾನ್ ಕ್ಯಾಮೆರಾಮನ್ ಕೂಡ ಒಂದು ಜೀವಾಳ ಆಗ್ತಾನೆ ಒಂದು ಸಿನಿಮಾಕ್ಕೆ ಮತ್ತು ಹಾಡುಗಳನ್ನು ನೋಡಿದ್ವಿ ಬಹಳ ಅದ್ಭುತವಾಗಿರುವಂಥ ಎರಡು ಹಾಡುಗಳನ್ನು ಕೂಡ ನೀವು ನೋಡಿದ್ರಿ ನನ್ನ ಒಂದು ಇಷ್ಟೇ ಹೊಸ ಹೊಸ ನಿರ್ಮಾಪಕರು ಬರಬೇಕು ಹೊಸ ಹೊಸ ನಿರ್ದೇಶಕರು ಬರಬೇಕು ಹೊಸ ಕಲಾವಿದರು ಇನ್ನಷ್ಟು ಬೆಳಕಿಗೆ ಬರಬೇಕು ಹೇಳುವಂಥ ಒಂದು ಆಸೆ ಈ ಚಿತ್ರದಲ್ಲಿ ನಡೆಸಿದಂಥ ಎಲ್ಲ ಕಲಾವಿದರು ನಾಗೇಶ್ ಮಯ್ಯನವರು ನಾವು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಳೆಯ ಗೆಳೆಯರು ನಾವು ಬಹಳಷ್ಟು ಸೀರಿಯಲ್ಗಳೆಲ್ಲ ಒಟ್ಟಿಗೆ ನಡೆಸಿದವರು ಇಬ್ಬರು ಕೂಡ ಹೊಸ ಹುಡುಗಿಯರು ಆಮೇಲೆ ಆ ಮಗು ಒಂದು ಬಹಳ ಚೆನ್ನಾಗಿ ಮಾಡಿತ್ತು ಇನ್ನೊಂದು ಸೂರ್ಯ ಅವರು ಕೂಡ ಚೆನ್ನಾಗಿ ಮಾಡಿದ್ರು ಸುನೀಲ್ ಅವರು ಚೆನ್ನಾಗಿ ಮಾಡಿದ್ರು ಪಂಕಜ್ ಅವರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ನಾನು ಡಬ್ಬಿಂಗ್ ಟೈಮ್ನಲ್ಲೂ ಸಿನಿಮಾ ನೋಡಿದೆ ಅಲ್ಲೇ ನನಗೆ ಗೊತ್ತಾಯಿತು ಒಂದು ಒಳ್ಳೆಯ ಪ್ರೀತಿಯ ಅಂದರೆ ಒಲವಿನ ಪಯಣ ಅಂತಲೇ ಹೆಸರಿಟ್ಟಿದ್ದಾರೆ ಅಂದರೆ ಪ್ರೀತಿಯ ಮುಖಗಳು ಗಳಿಗೆ ಗಳಿಗೆಗಳು ಸಲ ಬದಲಾಗ್ತಾ ಇರ್ತದೆ ಅದೆಲ್ಲವನ್ನು ಕೂಡ ನೀವು ತೆರೆ ಮೇಲೆ ಬಂದಾಗ ಆ ಅನಿರೀಕ್ಷಿತ ತಿರುವುಗಳಲ್ಲೇ ನಿಮಗೆ ಅಲ್ಲಿ ಗೊತ್ತಾಗ್ತದೆ ಈಗಲೇ ನಾನು ಕಥೆ ಹಾ ಅಲ್ಲಿ ಬಾರ್ದು ತುಂಬ ಚೆನ್ನಾಗಿದೆ ಎಲ್ಲ ಕುಟುಂಬ ಸಮೇತರಾಗಿ ನೋಡುವಂಥ ಒಂದು ಗುಂಡ್ಲಿ ಸಿನಿಮಾ ಮಾಡಿದ್ದಾರೆ ಇವ್ರ ಒಳ್ಳೇದಾಗಲಿ ಅಂತ ಹೇಳಿ ನಾನು ಹಾರೆ ಈ ಸಿನ ಮಾತು ಮುಗಿಸ್ತೇನೆ ನಮಸ್ಕಾರ ಜೈ ಕರ್ನಾಟಕ ಎಲ್ರಿಗೂ ನಮಸ್ಕಾರ ಕತೆ ತುಂಬಾ ಚೆನ್ನಾಗಿದೆ ಸಿನಿಮಾಗಳಲ್ಲಿರೋ ಎಲ್ಲ ಎಲ್ರೊಂದು ಒಳ್ಳೆಯ ಮನಸ್ಸಿರುವಂಥ ಒಂದು ತಂಡ ಅಂತ ಹೇಳ್ಬೋದು ನನಗೊಂದು ಅವಕಾಶ ಸಿಕ್ಕಿದೆ ಈ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಸುಳ್ಳವ್ರ ಕಾರಣ ಹೆಸರು ಹೇಳ್ಬಿಡಿ ಅಂತಿದ್ದಾರೆ ಇರೋದನ್ನೇ ಇಲ್ಲದೆ ಇರೋದಕ್ಕೆ ಇರೋದನ್ನೇ ಅದು ಥ್ಯಾಂಕ್ ಯು ಸೊ ಮಚ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ರಾಮ್ ಧನುಷ್ ಈ ಸಿನಿಮಾದಲ್ಲಿ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಈ ಸಿನಿಮಾಗೆ ಅವಕಾಶ ಕೊಟ್ಟಂತ ಸುನಿಲ್ ಅವ್ರಿಗೆ ಮತ್ತೆ ಡೈರೆಕ್ಟರ್ ಕೃಷನ್ ಸರ್ಗೆ ನಾಗ ಸರ್ಗೆ ಥ್ಯಾಂಕ್ ಯು ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ನಮಸ್ಕಾರ ಕರ್ನಾಟಕ ನನ್ನ ಹೆಸರು ನಾಗರಾಜೇಶ್ ಅಂತ ನಾನು ಒಬ್ಬ ಬಿಸ್ನೆಸ್ ಮ್ಯಾನು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗ ಫಿಲಮ್ ನೋಡೋವಷ್ಟು ತುಂಬ ಇತ್ತು ನನಗೆ ಫಿಲಮ್ ನೋಡ್ತಾ ನೋಡ್ತಾ ಇದು ಈಗಿದ್ದರೆ ಚೆನ್ನಾಗಿರ್ತಾ ಇತ್ತು ಈಗ ಬರಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆಗಳನ್ನು ನಾನೇ ಇದ್ದೆ ಅದು ಹಾಗೇ ಥರ ನಡೀತಾ ಇತ್ತು ಸೊ ನನ್ನಲ್ಲಿ ಒಂದು ಕತೆ ಇತ್ತು ಅದನ್ನು ಮಾಡೋಣ ಅಂದಾಗ ಸುನೀಲ್ ಅವರು ನನಗೆ ಹದಿನೈದು ವರ್ಷದಿಂದ ಪರಿಚಯ ಅವ್ರಿಗೆ ಹೇಳಿದೆ ಈ ಥರ ಫಿಲಮ್ ಮಾಡೋಣ ಅಂತ ಅವರು ಬೇಡ ಅಂತಲೇ ಹೇಳಿದ್ದು ಸ್ಟಾರ್ಟಿಂಗಲ್ಲಿ ಇದರಲ್ಲೆಲ್ಲ ತುಂಬ ಕಷ್ಟ ಇದೆ ಹಂಗೆ ಹೇಗೆ ಅಂತ ನನಗೆ ಅನುಭವ ಇಲ್ಲ ಇದರಲ್ಲಿ ಏನೇನು ಆಮೇಲೆ ಇಲ್ಲ ನಾನು ಮಾಡಲೇಬೇಕು ಅಂತ ಹಠ ಹಿಡಿದಾಗ ಅವರು ಡೈರೆಕ್ಟರ್ನ ಪರಿಚಯ ಮಾಡಿಸ್ಬಿಟ್ರು ಡೈರೆಕ್ಟರ್ ಮುಖಾಂತರ ಒಬ್ಬೊಬ್ಬರೇ ಪರಿಚಯ ಆಗಿಬಿಟ್ಟು ಫಿಲಮನ್ನು ಫುಲ್ ಮುಗಿಸಿದ್ದೀವಿ ಇವಾಗ ರಿಲೀಸ್ ಅಂತ ಬಂದಿದೆ ಸೊ ನನಗೆ ಇದೇ ಫಸ್ಟ್ ಟೈಮ್ ನಾನು ಮೈಕ್ ಹಿಡ್ದಿರೋದು ನಾನು ಸ್ಟೇಜ್ ಮೇಲೆ ಕೂತಿರೋದು ಇದೇ ಫಸ್ಟು ದಯವಿಟ್ಟು ಯಾರೂ ತಪ್ಪು ತಿರ್ಕೋಬೇಡಿ ನನ್ನಲ್ಲಿ ಸ್ವಲ್ಪ ಭಯ ಜಾಸ್ತಿ ಅದಕ್ಕೋಸ್ಕರ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ